ಇವತ್ತು ನಮ್ಮ karkala ಕರ್ನಾಟಕದಲ್ಲಿರುವ ಸುಂದರವಾದ 4 ಪ್ಲೇಸ್ನ ತೋರ್ಸೋಕ್ಕೆ ರೆಡಿಗಿದ್ದೀನಿ. ನೀವು ರೆಡಿಗಿದ್ದೀರಾ? ಈ ಚರ್ಚ್ ನೋಡಿ, ಕಟ್ಟಿರೋದು ಎಂಥ ಸೂಪರಾಗಿ ಕಟ್ಟಿರೋದು. It's called Saint Thomas Minor Church. Very easy, 4 ಜಾಗ ಇರೋದು ನೋಡೋಕ್ಕೆ, ಬಟ್ ಸುಂದರವಾಗಿದೆ. ಬಂದರೆ you will really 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 enjoy it. ಫೋಟೋಗಾರ ಬನ್ನಿ, ವಿಡಿಯೋಗ್ರಾಫರ್ ಬನ್ನಿ, ಇಲ್ಲ ದೇವ್ರಿಗೋಸ್ಕರ ಬೇಡ್ಕೊಳ್ಳೋಕ್ಕಾರ ಬನ್ನಿ. ಬೇಡ್ಕೊಂಡು ನಿಮ್ಮ ಪ್ರಾರ್ಥನೆ ಪೂರೈಸ್ಬಿಟ್ರೆ thank you ಹೇಳೋಕ್ಕಾದ್ರೆ ಬನ್ನಿ. ಬಟ್ ಕಡಖಂಡಿತವಾಗೂ ಬನ್ನಿ, because ನೀವುಗಳು ಬಂದರೆ ತಾನೇ ಇಲ್ಲಿ ಟೂರಿಸಮ್ ಇಂಪ್ರೂವ್ ಆಗೋದು. ಅದೇನು ಮನಾಲಿ, ಕುಲ್ಲು ಅಲ್ಲೆಲ್ಲ ಹೋಗೋದು, ನಮ್ಮ ಕರ್ನಾಟಕಕ್ಕೆ ಬನ್ನಿ ಸ್ವಾಮಿಗಳೇ, ಆಯಿತಾ? ನಾನು ಬಂದಿರಲಿಲ್ಲ, ನನಗೆ ನಾನು ಬೈಕು ಬಟ್ ಬಂದಲ್ವಾ, ಇನ್ನು ಬೈಯೋಕ್ಕಾಗಲ್ಲ. ನೋಡಿ ದೂರದಿಂದ ಹೆಂಗೆ ಕಾಣ್ತದೆ ಈ ಚರ್ಚ್. ಅದು ಕಟ್ಟಿದ ಸ್ಟೈಲೇ ನನಗೇನೋ ತುಂಬ ಇಷ್ಟಪ್ಪ. ಈ ದಟ್ಟವಾದ ಏನೋ ಕಾಡು, ಅರಣ್ಯ, whatever you can call it, beautiful yeah. ಅಲ್ಲಿ ಬರಲ್ಲ, ಬೇಡ್ಕೊಳ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ, ಅಟೆಂಡೆನ್ಸ್ ಕೊಟ್ಟು ಹೋಯ್ತಾರೋ ಗೊತ್ತಿಲ್ಲ. I don't know about all that, but I am a guy who wants to enjoy the place ಅಷ್ಟೇ. Because I always pray. This is the next place. ಆನೆ ಕೆರೆ ಅಂತ ಹೇಳ್ತಾರೆ. ಇದು ಆನೆ ಬಂತೋ ಏನೋ ಗೊತ್ತಿಲ್ಲ, ಬಟ್ ಕೆರೆ ಇದೆ. ಕೆರೆ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಇಲ್ಲಿ ನಡ್ಕೊಂಡು ಹೋಗ್ಬೋದು. ನಾವು ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ವಲ್ಲ, ನೋಡಲಿಲ್ವಾ? ನೋಡಿಲ್ಲ ನಿಮಗೆ ಪ್ರಾಬ್ಲಮ್. ಅದು ಬೋಟಲ್ಲಿ ಹೋಗ್ಬೇಕಾಗಿತ್ತು. ಇಲ್ಲಿ ಆ ಥರ ಏನು ರೆಸ್ಟ್ರಿಕ್ಷನ್ ಇಲ್ಲ, ನೀವು ಹಿಂಗೆ ಹಾಗೆ ಹಾಕೊಂಡ್ ಬರಬೇಕು ಅಂತೆಲ್ಲ. ಇಲ್ಲಿ you can come. Beautiful ಇದೆ. ಇದು ಎರಡನೇ ಜಾಗ. ನಾನು ನಿಮಗೆ ಮೂರನೇ ಜಾಗ ಕರ್ಕೊಂಡೋಗ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. It's so beautiful ಯಾರ್, it's so beautiful. ಬನ್ನಿ ನಾವು ಹೋಗೋಣ. ನಮ್ಮ ಗೌತಮ್ ಬುದ್ಧ ಅವರಿದ್ದಾರೆ, ಅಂದರೆ ಗೊಮ್ಮಟೇಶ್ವರ ಅಂತ ಹೇಳ್ತಾರೆ, ಮಹಾವೀರ ಅಂತಲೂ ಹೇಳ್ತಾರೆ. ಪರ್ವತದ ಮೇಲೆ ಕಟ್ಟಿಬಿಟ್ಟವ್ರೆ. ಕೆಳಗಿಂದ ಮೇಲೆ ಹತ್ತಿ ನೋಡ್ಬೋದು, ಬಟ್ ಇರೋ ಉರಿ ಬಿಸಿಲಲ್ಲಿ ಹೋಗೋಕ್ಕಾಗಿಲ್ಲ. ಅದಕ್ಕೆ ಕೇಳಿದೆ, ದೇವರೇ ಮೇಲಿಂದ ತೋರ್ಸಪ್ಪ ನಮ್ಮ ಗೊಮ್ಮಟೇಶ್ವರ, ಇನ್ನೇನು ತೋರಿಸ್ತಾವ್ರೆ. ಬನ್ನಿ, ಇನ್ನೇನು ನೆಕ್ಸ್ಟು ಲಾಸ್ಟ್ ಜಾಗ ತೋರಿಸ್ಬೇಕು. ಅದು ಏನೇ ಬೇಜಾರಾಗಲ್ಲ, ತುಂಬ ಚೆನ್ನಾಗಿದೆ. 108 ಪಿಲ್ಲರ್ ಇರೋ ಜಾಗ. ಪಿಲ್ಲರ್ ಅಂದರೆ ಅದೇನಂತಾರೆ, ಪಿಲ್ಲರ್ಗೆ ಏನೋ ಕನ್ನಡದಲ್ಲಿ ಏನೋ ಹೇಳ್ತಾರೆ, ಅದು ಗೊತ್ತಿಲ್ಲ. ಅಲ್ಲೊಂದು ಟೆಂಪಲ್ ಕಟ್ಟವ್ರೆ, ಅದು ಜೈನ್ ಟೆಂಪಲ್ಲೇ. ಅದಕ್ಕೆ 4 ದ್ವಾರನೋ ಏನೋ ಅಂತಾರೆ, ಚತುರ್ ಏನೋ ಅಂತಾರಪ್ಪ, ಆಯಿತಾ? ಅಂದರೆ 4 ಸೈಡಲ್ಲೂ 3 ಮೂರ್ತಿ ಇದೆ. ಅದಕ್ಕೆ ನಾನು ಏನು ಮಾಡಿದೆ, ನಾನು ಅಲ್ಲಿರೋ ಪೂಜಾರಿ ಅವರು ಮಹಾವೀರ್ ಅಂತ ಅವ್ರಿಗೆ ಕೇಳಿ, ಅವರೇ ನೀವು ಹೇಳಿ ಅಂತ ಕೇಳಿದೆ. ಅವರು ಹೇಳ್ತಾರೆ ಸ್ಟೋರಿ ಅಲ್ಲಿವರೆಗೆ. ಬಟ್ ಆಗ್ಬೇಕಂದ್ರೆ ಹತ್ತಬೇಕಲ್ವ.
ಹತ್ತಿ ಏನು ದೊಡ್ಡ ವಿಷಯನ? ಅಯ್ಯೋ, ಬೆಂಗಳೂರು ಇದ್ದರೆ ಅಷ್ಟೊಂದು ದುಡಿತೀರ, ಎಲ್ಲ ಮಾಡ್ತೀರ, ಏನೋ ಒಂದು ಸ್ವಲ್ಪ 2 ದಿವಸ ರಜಾ ತಗೊಂಡು ಬರೋಕ್ಕಾಗಲ್ಲ. 2 ದಿವಸ ಬೇಕಾಗಲ್ಲ, ಒಂದು ದಿವಸ ಮುಗಿಸ್ಕೊಂಬೋದು. ಬಟ್ ಪಕ್ಕದಲ್ಲಿ ಆಗುಂಬೆ ಇದೆಯಲ್ಲ, ಅದನ್ನ ಮಿಸ್ ಮಾಡೋಕ್ಕಾಯ್ತಾ? ಅದ್ರ ಪಕ್ಕದಲ್ಲೇ ಶೃಂಗೇರಿ ಇದೆ, ಅದನ್ನು ಮಿಸ್ ಮಾಡೋಕ್ಕಾಗತ್ತಾ? ಆದರೂ ಎಲ್ಲನೂ ನಾನೇ ಕವರ್ ಮಾಡಿದ್ದೀನಲ್ಲ. ಮಂಗಳೂರು ಅಯ್ಯೋ ಇಷ್ಟೊಂದಿದೆ ನೋಡೋಕ್ಕೆ, ಯಾವಾಗ ನೋಡೋದು ಅಂತ ನಿಮ್ಮ ಯೋಚನೆ.
ಬೇಲೂರು ಹಳೆಬೀಡಲ್ಲೆಲ್ಲ ಕಟ್ಟಿದಾರಲ್ಲ.
ನನ್ನ ಯೋಚನೆ ಒಳಗೆ ನುಗ್ಗಿ ವಿಡಿಯೋ ಮಾಡ್ಕೊಳ್ಳೋದು, ನನಗೆ ಅದೇ ಇಂಪಾರ್ಟೆಂಟ್. ಶೂ ತೆಗೆಂದರೆ ತೆಗಿತೀನಿ, ಏನು ತೆಗಿಬೇಕಾದ್ರೆ ತೆಗಿ ಅಂತ ತೆಗಿತೀನಿ. ನನಗೆ ವೀಡಿಯೋ ಬೇಕು, ಫೋಟೋ ಬೇಕಷ್ಟೆ. ನನಗೆ ದೇವ್ರ ದರ್ಶನ ಕೊಡೋದ್ರೂ ಪರವಾಗಿಲ್ಲ, ಯಾಕಂದರೆ ನನಗೆ ದೇವರ ದರ್ಶನ ಆಗಿಬಿಟ್ಟಿದೆ, ನಿಮಗೆಲ್ಲ ಗೊತ್ತಿಲ್ಲ. ಇಲ್ಲಾಂದರೆ ಒಂದು ವರ್ಷದಿಂದ ಹೆಂಗೆ ಸುತ್ತಾ ಇದ್ದೀನಿ ಸ್ವಾಮಿ. ಒಂದೇ ಒಂದೇನೆಂದರೆ ಇಲ್ಲೆಲ್ಲ ಹುಳುಗಳು ಬೆಳೆದಿತ್ತು, ಬಿಸಿಲು ಅಂದ್ಬಿಟ್ಟು ಕತ್ತರಿಸ್ಬಿಟ್ಟವ್ರೆ, ಅದು ಎಲ್ಲ ಚುಚ್ತಾ ಇದೆ. ನನ್ನ ಪಾದ ತುಂಬ ಸೂಕ್ಷ್ಮ, ಯಾಕಂದರೆ ನನಗೆ ಬೆಳೆಸಿರೋದು ಅದಕ್ಕೆ ಬೈಯಕ್ಕೆ ಬರ್ತದೆ. ಚಪ್ಪಲು ಶೂ ಹಾಕೊಂಡು ನಡೆದು ನಡಿ ಅಂದ್ಬಿಟ್ಟು, ಡಾಕ್ಟರ್ ಫ್ಯಾಮಿಲಿ ಅಲ್ವಾ, ಇಲ್ಲಾಂದರೆ ಏನಾದರೂ ಪೋಣಿಸ್ಕೊಂಬಿಟ್ಟು ಯಾವುದಾದ್ರು ವರ್ಮ್ ಒಳಗೆ ಹೋಗ್ಬಿಟ್ಟು, ಅದು ಯಾಕಂದರೆ ನನ್ನ ತಂಗಿ ಮಗನಿಗೆ ತಲೆಯಲ್ಲಿ ಒಂದು ವರ್ಮ್ ಲಾಡ್ಜ್ ಆಗಿಬಿಟ್ಟಿತ್ತು, ಆಯಿತಾ. ಅದಕ್ಕೆ ಒಂದು 10 ಲಕ್ಷನ ಖರ್ಚು ಮಾಡಿದ್ರು ಅಂತ ಹೇಳಿದ್ರು ಅಂದ್ಬಿಟ್ಟು ನನ್ನ ಶೂವಲ್ಲಿ ಇಲ್ದೇ ಹೆಂಗಪ್ಪ ನಡೆಯೋದು ಈ ಬಿಸಿಲು ಅಂತ ನನ್ನ ಯೋಚನೆ. ಆಲ್ರೆಡಿ ಏನೋ ಚುಚ್ಚಿದೆ, ಬಟ್ ವೀಡಿಯೋಗೋಸ್ಕರ ತೆಗೆದು ನಡೀತಿದ್ದೀನಿ. ಕಟ್ ಮಾಡೋ ಪರಿಸ್ಥಿತಿ, ಕಟ್ ಮಾಡಿ ತೆಗೆದು ನಡೀತಾ ಇದ್ದೀನಿ. ನನ್ನ ನಡೆಯೋ ಸ್ಟೈಲಲ್ಲಿ ನಿಮ್ಗೆ ಗೊತ್ತಾಗ್ಬೋದು ಎಂಥ ಪರಿಸ್ಥಿತಿಲಿ ನಾನು ಇದ್ದೀನಿ ಅಂತ. ನಿಮಗೆಲ್ಲ ಏನಿಲ್ಲ, ಆರಾಮಾಗಿ ಕೊಂಡ್ಕೊಂಡು ಓಡೋಗ್ಬಿಡ್ತೀರ. ಬಟ್ ಯಾಕಂದ್ರೆ ನಾನು ಆ ಥರ ಬೆಳೆದ್ಬಿಟ್ಟೆ ಅಲ್ಲ, ಅದಕ್ಕೆ ಬೇಜಾರು. ನನಗೆಲ್ಲ ಬೆಟ್ಟ ಕಾಲಲ್ಲೇ ಬೆಳಿಬೇಕಾಯ್ತು, ಹುಟ್ಟಬೇಕಾಯ್ತು, ಅಲ್ಲಿ ಬೆಳಿಬೇಕಾಯ್ತು. ಎಷ್ಟು ಸ್ಟ್ರಾಂಗ್ ಇರ್ತದೆ. ಬರೀ 5 5 7 5 5 ಫುಟ್ 7 ಇದ್ದೀನಪ್ಪ ಹೈಟು. ಹತ್ ಬೇಜಾರು ನೋಡಿ, ನಡೆಯೋ ಸ್ಟೈಲ್ ನೋಡಿ. ಅಯ್ಯೋ, ವಯಸ್ಸಾಗಿದೆ ಅನ್ಕೊಂಬೇಡಿ ಸ್ವಾಮಿ, ನನ್ನ ಕಷ್ಟ ನನಗೆ ಯಾರು ಹೇಳೋದು. ಬಟ್ ನಿಮಗೆಲ್ಲ ಫುಟೇಜ್ ಬೇಕಲ್ಲ, ನಿಮಗೆಲ್ಲ ಆ್ಯಕ್ಚುಲಿ ಮಾಡೋದು ನನಗೋಸ್ಕರ. ಯಾಕಂದರೆ ನಾನು ಭವಿಷ್ಯದಲ್ಲಿ ನೋಡಿದಾಗ I want enjoy it.
ಹ್ಞೂ, ನನಗೆ ತಾಯಿ ಕಳ್ಸೋಕ್ಕೋಸ್ಕರ
ಇಲ್ಲಿ ಬಂದ ಒಬ್ಬ ಕಾಟ ಕೊಡೋಕ್ಕೆ ನನಗೆ ಆಲ್ರೆಡಿ ಕಾಲೇ ಕಾಟ, ಆ ನನ್ನ ಮಗ ಕಾಟ ಕೊಡೋಕ್ಕೆ ಬೇಡದವರೆಲ್ಲ ಬಂದು ಮಾತಾಡೋಕೆ ಬರ್ತಾರೆ.
ಎಲ್ಲ ಕೇಳ್ಕೊಂಡು ಬಂದಾಯ್ತು ನಿಮ್ಮ ಪೂಜಾರಿನ.
ಇವಾಗ ನಾನು ಪರಿಚಯ ಮಾಡಬೇಕಲ್ಲ ಯಾರನ್ನ, ನಮ್ಮ ಮಹಾವೀರನ್ನ ಮಾಡ್ತೀನಿ ಬನ್ನಿ.
ASI ಒಂದು ಲೆಟರ್ ತೋರಿಸ್ಬಿಡ್ತೀನಿ ಬಿಡಿ.
ಇಲ್ಲ, ನಿಮ್ಮ ಹೆಸರು? ಮಹಾವೀರ್. ಓಕೆ, ನನಗೆ ಈ ಮೂರು ದೇವರುಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅರನಾಥ್, ಮಲ್ಲಿನಾಥ್, ಮುನಿಸುವ್ರತ.
ಓಕೆ,
ಒಂದು 500 ವರ್ಷ ಹಳೆಯ ಮೂರ್ತಿಗಳು.
ಇದು ಓಕೆ,
ಹೌದು. ಸೊ ಭೈರವ ರಾಜ ಆ ಕಾಲದಲ್ಲಿ ಕಟ್ಟಿ ಇದು ಮಾಡಿದ್ರು.
ಯಾರು? ರಾಜ. ಓಕೆ, ಸೊ ಇವಾಗ ನನಗೆ ಲೆಫ್ಟಲ್ಲಿ, ನಮ್ಮ ಲೆಫ್ಟಲ್ಲಿ ಇರೋದು ಯಾರು?
ಅರನಾಥ್,
ಅರನಾಥ್. ಮಧ್ಯದಲ್ಲಿ ಮಲ್ಲಿ, ರೈಟಲ್ಲಿ ಇವರೆಲ್ಲ ಜೈನರ
ಮಲ್ಲಿ, ಮುನಿಸುವ್ರತ, ತೀರ್ಥಂಕರ.
ತೀರ್ಥಂಕರು. ಬಟ್ ಇವರೆಲ್ಲ ಅಂದರೆ ಜೈನಿಸಮ್ ಫಾಲೋ ಮಾಡಿದವರು.
ಜೈನ ಧರ್ಮ ತತ್ವ ಬೋಧಕ.
ತತ್ವ ಬೋಧಕ ಅಂದರೆ
ಯಾವ ನಡ್ಕೊಂಡು ಹೋಗ್ಬೇಕಂತ ಈ ಸ್ಟೆಪ್ ಅಲ್ಲಿ ಕೊಟ್ಟಿರ್ತಾರೆ.
ಓ ಓಕೆ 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 ಓಕೆ, ಹಾಂ ಅರ್ಥ ಆಯಿತು. ಓಕೆ, ಸೊ ಏನಾದರೂ ವಿಶೇಷತೆ ಇದೆ ದಟ್ ನಮ್ಗಳಿಗೆ ಕಾಮನ್ ಮ್ಯಾನ್ ಗೊತ್ತಿಲ್ಲದಿರೋದು?
ಬಹುಶಃ ಅದೇ ಒಂದು 108 ಕಂಬಗಳಿದೆ ಒಳಗೆ ಹೊರಗೆ ಎಲ್ಲ ಸೇರಿ.
ಇದನ್ನೇ 108 ಕಂಬ ಅಂತ ಹೇಳೋದು.
ಹೌದು.
ಬಟ್ ದ್ವಾರ ಏನೋ ಚೌತ ಏನಂತಾರೆ ಇದಕ್ಕೆ? ಚೌತ ಚತುರ್ಮುಖ ಅಂದ್ರೆ ನಾಲ್ಕು ಮುಖ.
ಚತುರ್ಮುಖ. ಹಾ,
ಎಲ್ಲಿದೆ ನಾಲ್ಕು ಮುಖ?
ಇದೆ ಅಲ್ಲ, ಈಗ ನೀವು ನಾಲ್ಕು ಕಡೆ ಹೋದ್ರಲ್ಲ ಈಗ.
ಓ, ಅಂದ್ರೆ ನಾಲ್ಕು ವಾಲ್ಗೆ ನಾಲ್ಕು ಮುಖ ಅಂತೀರಾ?
ಹೌದು, ವಾಲ್ ಅಂದ್ರೆ ಸೇಮ್ ಇದೇ ತರ ಅಲ್ಲ, ಈ ತರ ಮೂರ್ತಿಗಳು ನಿಮಗೆ ನಾಲ್ಕು ಸೈಡಲ್ಲಿ.
ಗೋಡೆಗೆ. ಓಕೆ, ಅಂದ್ರೆ ನಾನು ಒಳಗಡೆಯಿಂದ ಸುತ್ತಿದ್ರೆ ನಾಲ್ಕು ಕಡೆನೂ ಕಾಣುತ್ತೆ.
ಹೌದು.
Okay, sure.